Bhatkal ತಾಲೂಕಿನ ಮುರುಡೇಶ್ವರದ ಮುರುಡೇಶ್ವರ ರೈಲ್ವೆ ನಿಲ್ದಾಣದಲ್ಲಿ ಹಾಂಗ್ಯೋ ಐಸ್ ಕ್ರೀಂ ಸಂಸ್ಥೆ ನಿರ್ಮಿಸಿದ ಮಹಿಳಾ ಸುರಕ್ಷಿತಾ ಕ್ಯಾಬಿನ್ ಅನ್ನು ಶನಿವಾರ ಸಚಿವ ಮಂಕಾಳ್ ವೈದ್ಯರ ಪತ್ನಿ ಬೀನಾ ವೈದ್ಯ ಸಂಸ್ಥೆಯ ಎಂಡಿ ಡಾಕ್ಟರ್ ಪುಷ್ಪಲತಾ ವೈದ್ಯ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಡಾಕ್ಟರ್ ಪುಷ್ಪಲತಾ ವೈದ್ಯ ಅವರು, ಮಹಿಳೆಯರ ಕುರಿತ ಅಪಾರ ಕಾಳಜಿ, ಅವರ ರಕ್ಷಣೆಯ ಕುರಿತ ಕಳಕಳಿ ನಿಜಕ್ಕೂ ಪ್ರಶಂಸನೀಯ. ಹಾಂಗ್ಯೋ ice cream M D Pradeep Pai ಈಗಾಗಲೇ ಶೈಕ್ಷಣಿಕ, ಧಾರ್ಮಿಕ, ಸಾಮಾಜಿಕ ವಲಯದಲ್ಲಿ ತಮ್ಮದೇ ಕೊಡುಗೆಗಳನ್ನು ನೀಡಿ ಜನಮನ ಸೆಳೆದಿದ್ದಾರೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ದಿನದಂದು ಭಟ್ಕಳ ಹಾಗೂ ಮುರುಡೇಶ್ವರ ರೈಲ್ವೆ ನಿಲ್ದಾಣದಲ್ಲಿ ಮಹಿಳೆಯರ ಸುರಕ್ಷತೆ ಕ್ಯಾಬಿನ್ಗಳನ್ನು ನಿರ್ಮಿಸಿ ಮಹಿಳೆಯರಿಗೆ ಈ ಮೂಲಕ ಗೌರವ ಸಲ್ಲಿಸಿದ್ದಾರೆ. ಬದಲಾವಣೆ ನಮ್ಮ ಮನೆಯಿಂದಲೇ ಆಗಬೇಕು. ಮಹಿಳೆಯರಿಗೆ ಗೌರವ, ಸ್ವಾತಂತ್ರ್ಯ ಎಂದು ಎಲ್ಲರೂ ವೇದಿಕೆಯಲ್ಲಿ ಭಾಷಣ ಬಿಗಿಯುತ್ತಾರೆ. ಆದರೆ ಪ್ರದೀಪ್ ಪೈ ಅದನ್ನು ಕಾರ್ಯಗತಗೊಳಿಸಿ ತಮ್ಮ ಪತ್ನಿ ದೀಪಾ ಪೈ ಹಾಗೂ ಸೊಸೆಯನ್ನು ತಮ್ಮ ವ್ಯವಹಾರ, ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಲು ಮುಕ್ತ ಅವಕಾಶ ನೀಡಿದ್ದಾರೆ. ಹಣ ಪ್ರತಿಯೊಬ್ಬರಲ್ಲೂ ಇರುತ್ತದೆ, ಆದರೆ ಅದರ ಸದ್ವಿನಿಯೋಗ ಮಾಡುವ ಗುಣ ಇರುವವರು ವಿರಳ. ಸರ್ಕಾರ, ಇಲಾಖೆ ಮಾಡಬೇಕಾದ ಕಾರ್ಯವನ್ನು ಇವರು ಮಾಡಿದ್ದು ನಿಜಕ್ಕೂ ಇದು ಮಾದರಿ ಎಂದು ಹೇಳಿದರು.
ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ದಿನದೊಂದು ಮಹತ್ತರವಾದ ದಿನದೊಂದು ಮಹತ್ತರವಾದಂಥ ಒಂದು ತೀರ್ಮಾನವನ್ನು ಕೈಗೊಂಡಿರೋದಕ್ಕೆ ಪ್ರದೀಪ್ ಪೈ ಸರ್ ಅವರಿಗೆ ಹಾಗೂ ಹಾಂಗ್ಯೋ ಗ್ರೂಪ್ಗೆ ನಾನು ಧನ್ಯವಾದಗಳನ್ನ ನನ್ನೆಲ್ಲ ಮಹಿಳೆಯರ ಪರವಾಗಿ ಅರ್ಪಿಸ್ತೇನೆ. ಸಮಾನತೆ ಅನ್ನೋದು ನಮ್ಮ ಮನೆಯಿಂದನೇ ಶುರು ಆಗಬೇಕು. ಅವಕಾಶ ಅನ್ನೋದು ನಮ್ಮ ಮನೆಯಿಂದನೇ ಶುರು ಮಾಡಬೇಕು. ಕೇವಲ ವೇದಿಕೆ ಮೇಲೆ ಭಾಷಣ ಮಾಡೋದ್ರಿಂದ ಸಮಾನತೆ ಲಭಿಸೋದಿಲ್ಲ ಅಥವಾ ಹೆಣ್ಮಕ್ಳಿಗೆ ಅವಕಾಶಗಳು ಸಿಗೋದಿಲ್ಲ. ಅದನ್ನು ಅರ್ಥ ಮಾಡ್ಕೊಂಡಂತಹ ಪ್ರದೀಪ್ ಪೈ ಸರ್ ಅವರು, ನಾನು ತುಂಬ ಸುಮಾರು ಸಲ ನೋಡಿದ್ದೇನೆ ಅವರಿಗೆ ಹತ್ರದಿಂದ. ಅವರ ಮಾತುಗಳಲ್ಲಿ ಆ ಕಾಳಜಿಯನ್ನು ನಾನು ಗಮನಿಸಿದ್ದೇನೆ. ಸೊ ಆ ಕಾಳಜಿಗೆ ನಮ್ಮೆಲ್ಲರ ಕಡೆಯಿಂದ ಒಂದು ಧನ್ಯವಾದಗಳನ್ನ ಸರ್ ನಾನು ಅರ್ಪಿಸ್ತೇನೆ. ಸೊ ಆ ಕಾಳಜಿ, ಆ ಒಂದು ಅವಕಾಶನ ಅವರ ವೈಫ್ಗೆ, ಮೇಡಮ್ಗೆ ಮತ್ತು ಅವರ ಸೊಸೆಗೆ ಕೂಡ ಕೊಟ್ಟಿರೋದನ್ನು ನಾನು ನೋಡಿದ್ದೇನೆ, ಕೇಳಿದ್ದೇನೆ. ಮೇಡಮ್ ಕೂಡ ತುಂಬ independent, very lively women. So ಅವರಿಗೆ ಕೂಡ ನಾನು ಈ ಮೂಲಕ ಒಂದು ನಮ್ಮೆಲ್ಲ ಒಂದು ಮಹಿಳೆಯರಿಗೆ ಇನ್ಸ್ಪಿರೇಷನ್ ಆಗಿರೋದಕ್ಕೆ ನಾನು ಅವರಿಗೆ ಕೂಡ ಒಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಮಹಿಳೆಯರ ಬಗ್ಗೆ ಥಿಂಕ್ ಮಾಡಿ ಇದೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಸರ್ ಕೂಡ ಧನ್ಯವಾದಗಳನ್ನ ಹೇಳ್ತೇನೆ. ಎಷ್ಟೋ ಜನರ ಹತ್ರ ಹಣ ಇದೆ, ಯಾರ ಹತ್ರ ಹಣ ಇಲ್ಲ ಅಂತ ಇಲ್ಲ. ಹಣ ಇದ್ದವರೆಲ್ಲರಿಗೂ ಕೂಡ ಇಂತಹ ಒಂದು ಸಮಾಜಕ್ಕೆ ಏನು ಬೇಕು ಅಂತ ಅರ್ಥ ಮಾಡಿಕೊಂಡು ಮಾಡುವಂಥ ಕಾರ್ಯನ ಮಾಡೋರು ತುಂಬ ಕಡಿಮೆ. ಸೊ ಈ ಥರದ್ದೊಂದು ಆಲೋಚನೆ ಮಾಡಿ ಒಂದು ಮಹಿಳೆಯರಿಗೆ ಒಂದು ರೀತಿ ಈ ಥರ ಈ ಥರ ಒಂದು ಮಾಡಿದ್ರೆ ಅಟ್ಲೀಸ್ಟ್ ಅವ್ರಿಗೆ ಒಂದು ಕೂತ್ಕೊಳ್ಳಿಕ್ಕೆ ಒಂದು ಪ್ರವೇಶ ಆಗಿರ್ಬೋದು, ಕೆಲವೊಮ್ಮೆ ಫೀಡಿಂಗ್ ಮಾಡೋ ತಾಯಂದ್ರಿಗೆ ಆಗಿರ್ಬೋದು, ತುಂಬ ಅನುಕೂಲ ಆಗ್ತದೆ. ಸೊ ಇಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರೋದಕ್ಕೆ ಎಲ್ಲ ಪ್ರಯಾಣಿಕರ ಪರವಾಗಿ ಮತ್ತು ನನ್ನ ಮುರುಡೇಶ್ವರ ಎಲ್ಲ ನಾಗರಿಕರ ಪರವಾಗಿ ಮತ್ತು ನನ್ನೆಲ್ಲ ಮಹಿಳೆಯರ ಅಕ್ಕ ತಂಗಿಯರ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇಂತಹ ಒಂದು ಆ, ಕಳಕಳಿಯ ಕಾರ್ಯ ಸದಾ ನಿಮ್ಮಿಂದ ನಾವು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತೇವೆ. So thank you so much, sir.
Senior railway traffic manager Dilip Bhat ಮಾತನಾಡಿ, ಮುರುಡೇಶ್ವರದಂತಹ ಪ್ರದೇಶದಲ್ಲಿ ಇಂತಹ ಒಂದು ಕ್ಯಾಬಿನ್ನ ಅವಶ್ಯಕತೆಯನ್ನು ಮನಗಂಡು ಹಾಂಗ್ಯೋ ಐಸ್ ಕ್ರೀಂನ ಸಂಸ್ಥೆ ಇಂಥದ್ದೊಂದು ಸುರಕ್ಷತಾ ವಿಧಾನವನ್ನು ಮಹಿಳೆಯರಿಗೆ ಕಲ್ಪಿಸಿಕೊಟ್ಟಿದ್ದು ಅಭಿನಂದನೀಯ. ಮುಂದೆಯೂ ಅವರಿಂದ ಇಂತಹ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಎಂದು ಹಾರೈಸಿದರು.
ಮಾಡಿದ್ದೇವೆ. ಅದಕ್ಕೆ ನಾವು ಪ್ರಥಮವಾಗಿ ಕೊಂಕಣ ರೈಲ್ವೆ ವತಿಯಿಂದ ಹಾಂಗ್ಯೋ ಐಸ್ ಕ್ರೀಮ್ನ ಎಮ್ ಡಿ ಆದಂಥ ಕಾಮಸ್ ಅವರಿಗೆ ಅಭಿನಂದನೆಗಳನ್ನು, ಪೈ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅವರು ನಮ್ಮ ಕೊಂಕಣ ರೈಲ್ವೆಯಲ್ಲಿ ಮಹಿಳೆಯರಿಗಾಗಿ ಕೊಟ್ಟಿರುವಂತಹ ಈ ಒಂದು ಸೇವೆ ಅತ್ಯಂತ ಅಮೂಲ್ಯವಾದದ್ದು. ನಾನು ದೇವರಲ್ಲಿ ಇದೇ ಬೇಡ್ಕೊಳ್ಳೋದೇನೆಂದ್ರೆ ಪೈ.
ರೈಲ್ವೆ ಇಲಾಖೆಯ ಎಸ್ಟಿಎಂ ಮೀನಾ ಮಾತನಾಡಿ ಶುಭ ಹಾರೈಸಿದರು. ಭಟ್ಕಳದಲ್ಲಿಯೂ ಹಾಂಗ್ಯೋ ಮಹಿಳಾ ಸುರಕ್ಷತಾ ಕ್ಯಾಬಿನ್ ಅನ್ನು ವೀಣಾ ಗಣಪತಿ ಲೋಕಾರ್ಪಣೆ ಮಾಡಿದರು. Bhatkal railway station master Parvathi Devadiga, G S B ಮಹಿಳಾ ಮಂಡಲದ ಅಧ್ಯಕ್ಷೆ ಸುನೀತಾ ಪೈ, ರಜನಿ ಪ್ರಭು, ವಿಜಯ ಪ್ರಭು, ಸುಜಾತ್ ಕಾಮ್ಕರ್, ಸೀಮಾ ಕಾಮತ್, ನೀತಾ ಕಾಮತ್, ಆಶಾ ಪೈ, ನೀತಾ ನಾಗರಾಜ್ ಕಾಮತ್, ಜಿಎಸ್ಬಿ ಸಮಾಜದ ಮುಖಂಡರಾದ ರಾಜೇಶ್ ನಾಯಕ್, ಅಚ್ಯುತ್ ಕಾಮತ್, ರಾಮು ಕಾಮತ್, ಗಣಪತಿ ಪ್ರಭು, ಪ್ರಸನ್ನ ನಾಯಕ್, ಗೋಪಾಲಕೃಷ್ಣ ಭಟ್, ದತ್ತು ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Honnavar.